Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್, ಬಿಗ್ ಬಾಸ್ ಅವ್ರ ಕಡೆಯಿಂದ ಇವತ್ತೊಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ, ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದೇನಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡ್ಕೊ ಬಂದ್ಬಿಡಿ, ಆಮೇಲೆ ಮಾತಾಡೋಣ ಗೈಸ್.
ಎಲ್ಲಿ ನೋಡಿದ್ರು ಬರೀ ಬಿಗ್ ಬಾಸ್ they ಮಾತು. ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಟ್ರೋಲ್ ಅಲ್ಲಿ ಎಲ್ಲ ಕಡೆ Bigg Boss, Bigg Boss, Bigg Boss. For the first time in the history of Bigg Boss, ನಾನೇ ಜನಗಳ ಹತ್ರ ಹೋಗಿ ನಾನ್ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ. ನನ್ನ ಹೆಸರು ಗೋಪಾಲ ಅಂತ, ಕಂಬಿ ಕಟ್ಟೋ ಕುಮಾರ ಅಂತ ಸರ್, ಜೀಬ್ರಾ ಅಂತ ನನ್ನ ಹೆಸರು.
ಏನ್ ಮಾಡ್ಕೊಂಡಿದ್ರ?
ನಾನು ಟಾಟಾ ಏಸ್ ಗಾಡಿ ಓಡಿಸ್ತೀನಿ. ಟಮಟೆ ಬರ್ಸೋಣ, ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀನಣ್ಣ.
ನಿಜ ನಿಜ ಮಾತಾಡ್ರಿ.
ಯಾಕಣ್ಣ ಕಂಬಿ ಕಟ್ಟೋರು ಬಿಗ್ ಬಾಸ್ ಹೋಗ್ಬಾರ್ದಾ?
ಬಿಗ್ ಬಾಸ್ ಹೋಗೋರು ಇಲ್ಲೇ ಏನ್ ಮಾಡ್ತಿದ್ರ?
ನೀವು ಹೋಗಿ ಸರ್.
ಬಿಗ್ ಬಾಸ್ ಹೋದ್ರೆ ಇಲ್ಲೇ ಯಾರಣ್ಣ ಕಂಬಿ ಕಟ್ತಾರೆ?
ಟಿಪ್ಸ್ ಹೇಳಿ ಅಕ್ಕ.
ಕರೆಕ್ಟ್ ಆಗಿ ಸ್ಟ್ರಾಟಜೀಸ್ ಯೂಸ್ ಮಾಡ್ಕೊಂಡು ಆನೆಸ್ಟ್ ಆಗಿ ಗೆಲ್ಲಕ್ ನೋಡ್ಬೇಕು.
ಈ ಕಡೆ ಒಂದ್ ಹುಡುಗಿ, ಆ ಕಡೆ ಒಂದ್ ಹುಡುಗಿ ಹಾಕೊಳ್ರಿ.
ಹಾ ಅಣ್ಣ, ಅದೇನಣ್ಣ ಗೋವಾ ಬೀಚ್ ಅಣ್ಣ? ಟೊಮೊಟೊ ತರ ಅಮ್ಕ ಹಾಕ್ಬಿಟ್ರೆ ಏನ್ ಮಾಡ್ಲಕ್ಕ?
ನಿಯತ್ತಾಗಿ ಆಡ್ದವ್ರೆ ಗೆಲ್ಲೋದು. ಗೆದ್ಕೊಂಬಂದ್ ತೋರ್ಸ್ಬೇಕು ನೀನು. ಈ ಸರಿ ಕಪ್ ನಿಮ್ದೆ.
Thank you madam. ಇಲ್ಲಿರೋ ಎಷ್ಟೊಂದ್ ಜನಕ್ಕೆ ನಾನು ಯಾರು ಅನ್ನೋದು ಗೊತ್ತೇ ಆಗ್ಲಿಲ್ಲ. ನಿಮ್ಗೆ ಏನಾದ್ರು ಗೊತ್ತಾದ್ರೆ ಕಮೆಂಟ್ ಅಲ್ಲಿ ಮಾಡಿ ನಾನು ಯಾರು ಅಂತ.
ಪ್ರತಿಯೊಬ್ಬರ ಹತ್ರನೂ ಹೋಗ್ಬಿಟ್ಟು ಬೇರೆ ಬೇರೆ ಹೆಸರು ಹೇಳಿ ನಾನು ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಬಿಗ್ ಬಾಸ್ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಈಗ ಬಿಗ್ ಬಾಸ್ ಮನೆಗೆ ಬರ್ತಾರಾ ಇಲ್ವಾ ಅನ್ನೋದೇ ಒಂದು ಪ್ರಶ್ನೆ ಇರೋದು. ಇವರು ಖಂಡಿತವಾಗಿಯೂ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಆ್ಯಂಡ್ ಇವರೊಬ್ಬರು ಸೆಲೆಬ್ರಿಟಿ ಕೂಡ. ಮೊದಲೇ ಹೇಳಿದರು ಒಂದು 4 ಜನ ರಿವೀಲ್ ಮಾಡ್ತಾರೆ ಅಂತೇಳಿ. ಸೊ ಇದೇ ರೀತಿ ರಿವೀಲ್ ಮಾಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಯಾರು ಕೂಡ ಗುರ್ತಿಡ್ದಿಲ್ಲ, ಓಕೆನಾ, ಯಾರು ಏನು ಇವರು ಅಂತ ಹೇಳ್ಬಿಟ್ಟು ಈ ಪ್ರೋಮೋದಲ್ಲಿ. ಆ್ಯಂಡ್ ಇವ್ರು ಯಾರು ಅಂತ ನಮಗಂತೂ ಕ್ಲಿಯರಾಗಿ ಗೊತ್ತು ಇವ್ರು ಯಾರು ಅಂತ ಹೇಳ್ಬಿಟ್ಟು. Because ಇವ್ರು ಆಲ್ರೆಡಿ ಇವ್ರ ನೇಮ್ನ ತೊಗೊಂಡು ಇವ್ರ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ವೈರಲ್ ಆಗಿತ್ತು. ಯಾರಪ್ಪ ಅಂತಂದರೆ ಅವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ Cockroach Sudhi ಅವರು. ಯಾಕೆಂದರೆ ಇವ್ರು ಇದರಿಂದನೇ ತುಂಬ ಫೇಮಸ್ ಆದರು ಕಾಕ್ರೋಚ್ ಅಂತಾನೆ. ಇವ್ರ ಡೈಲಾಗ್ಗಳಾಗಲಿ ಇವರೆಲ್ಲ ತುಂಬ ಫೇಮಸ್ಸು. ಇವ್ರನ್ನ ನೋಡಿದ್ರೆ ಇವ್ರು ನಮಗೆ ತುಂಬ ಹತ್ರ ಅಂತ ಅನಿಸ್ತಾರೆ, ತುಂಬ ಲೋಕಲ್ ಅಂತ ಅನಿಸ್ತದೆ. ಆ್ಯಂಡ್ ತುಂಬ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ ಇವರು. ಆ್ಯಂಡ್ ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ ಅಂತ ಅಂದರೆ ತುಂಬ ಖುಷಿ ಆಯಿತು. ಕನ್ಫರ್ಮೇಷನ್ ಬೇಕಾಗಿತ್ತು, ಸೊ ಅದು ಸಿಕ್ತು ಇವತ್ತೇ. ಸೊ ಅದು ಪೋಸ್ಟ್ ಕೂಡ ಮಾಡಿದ್ವಿ. ಮತ್ತು ಇಲ್ಲಿ ಇದನ್ನ ನೋಡಿದ್ಮೇಲೆ ಪಕ್ಕ ಪಕ್ಕ ಇವ್ರು ಬಂದೇ ಬರ್ತಾರೆ ಅಂತ ಕನ್ಫರ್ಮ್ ಸಿಗ್ತಾ ಇದೆ. ಇಂಟ್ರೆಸ್ಟ್ ಆಗಿದೆ, ಇವರು ನಮ್ಮ Cockroach Sudhi ಅವರೇ ಅಂತಲೇ ಅನಿಸ್ತಾ ಇರೋದು. ಸೊ ಕಮೆಂಟ್ ಬಾಕ್ಸಲ್ಲೆಲ್ಲ ನೋಡಿದ್ರೆ ಎಲ್ಲರೂ Cockroach Sudhi ಅಂತಲೇ ಗೆಸ್ ಮಾಡಿದವರೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಗೇನಂತ ಅನಿಸುತ್ತೆ ಗೈಸ್? ಕಮೆಂಟ್ ಮಾಡಿ ಯಾರು ಅಂತ ಹೇಳಿ ಗೈಸ್. ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ರಿಗೂ thank you, love you all, bye bye.